ಸಹಿಸಿಲ್ಲ, ಸಹಿಸೋದು ಇಲ್ಲ. ಕ್ರಮ ತಡ ಆಗ್ಬೋದು, ಆದರೆ ಕ್ರಮದಲ್ಲಿ ವ್ಯತ್ಯಾಸಗಳು ಯಾವುದೂ ಆಗೋದಿಲ್ಲ. ಹಾಗಾಗಿ ಅಶಿಸ್ತಿನ ವರ್ತನೆ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ಎಷ್ಟೇ ದೊಡ್ಡ ನಾಯಕರಾದರೂ ಕೂಡ ಮಾಡಬಾರ್ದು ಅನ್ನುವಂಥದ್ದು ನಮ್ಮ ಪಕ್ಷದ ನಿಯಮ. ಆ ನಿಯಮ ಉಲ್ಲಂಘನೆ ಮಾಡಿದೆ, ಅದರ ಪರಿಣಾಮ ಇವತ್ತು ಯತ್ನಾಳ್ ಅವರ ಉಚ್ಚಾಟನೆ ಆಗಿದೆ. ಕಾರ್ಯಕರ್ತರು ಇದನ್ನು ಸಹಜವಾದಂಥ ರೀತಿಯೊಳಗಡೆ ಪಕ್ಷದ ಒಂದು ಶಿಸ್ತಿಗೆ ಒಳಪಟ್ಟಂತೆ ಕಾರ್ಯಕರ್ತರು ಇದನ್ನು ಯೋಚನೆ ಮಾಡ್ತಾರೆ. ಹಾಗಾಗಿ ಇದು ಸಹಜವಾದಂಥ ರೀತಿಯಲ್ಲಿ ಪ್ರಕ್ರಿಯೆ ಆಗಿದೆ. ಇದನ್ನು ಬಹಳ ವಿಶೇಷ ವಿಶೇಷ ಅರ್ಥ ಕೊಡುವಂಥ ಅವಶ್ಯಕತೆ ಇದೆ ಅಂತ ಹೇಳಿ ನನಗೇನು ಅನಿಸೋದಿಲ್ಲ.
ಹಿರಿಯ ನಾಯಕರನ್ನೆಲ್ಲ ಈ ರೀತಿ ಉಚ್ಚಾಟನೆ ಮಾಡ್ತಾ ಇರೋದು,
ಹಿರಿಯರಿರಲಿ ಕಿರಿಯರಿರಲಿ, ಶಿಸ್ತು ಎಲ್ರಿಗೂ ಒಂದೇನೆ. ಎಷ್ಟೇ ದೊಡ್ಡವರಾದರೂ ಅದು ಒಂದೇನೆ. ಉಮಾಭಾರತಿಯವರನ್ನು ಕೂಡ ನಾವು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ವಿ. ಬಹಳಷ್ಟು ಜನನ ಪಕ್ಷದಿಂದ ದೊಡ್ಡ ದೊಡ್ಡವರು ಬೇರೆ ಬೇರೆ ರೀತಿಯ ವರ್ತನೆಗಳನ್ನು ಮಾಡಿದಾಗ ಪಕ್ಷಕ್ಕೆ ಕಸಿವಿಸಿ ಆಗುವಂಥ ಕೆಲಸಗಳು ಕಾರ್ಯಕರ್ತರ ಮೇಲೆ ಬಹಳ ಮನಸ್ಸಿನ ಮೇಲೆ ಪರಿಣಾಮ ಬೀಳುವಂಥ ಅನೇಕ ಸಂಗತಿಗಳಿದೆ. ಕಾರ್ಯಕರ್ತ ವ್ಯತ್ಯಾಸವಾಗಿ ನಡ್ಕೊಂಡ್ರೆ ಈ ಪಾರ್ಟಿಲಿ ಸಹಿಸೋದೇ ಸಹಿಸದೇ ಇರುವಂಥ ಸ್ಥಿತಿ ಇಲ್ಲಿ ಕಾರ್ಯಕರ್ತರಿರುವಂಥದ್ದು. ಹಾಗಾಗಿ ಇನ್ನು ದೊಡ್ಡ ದೊಡ್ಡ ನಾಯಕರೇ ಪಕ್ಷಕ್ಕೆ ಹಾನಿ ತರುವಂಥ ಕೆಲಸ ಮಾಡಿದಾಗ ಪಕ್ಷ ಸಹಜವಾದಂಥ ರೀತಿಯೊಳಗೆ ಪ್ರತಿ ಪ್ರತಿಕ್ರಿಯೆಯನ್ನು ಮಾಡಿದೆ, ಅದಕ್ಕೆ ಕ್ರಿ ಕ್ರಿಯೆಯನ್ನು ಮಾಡಿದೆ. ಹಾಗಾಗಿ ಇದು ಎಲ್ಲರ ಜೀವನದಲ್ಲೂ ಇದು ನಡೆಯುವಂಥದ್ದೇ. ಅಕಸ್ಮಾತ್ ಯಾರು ಈ ರೀತಿಯ ಅಶಿಸ್ತನ್ನು ಪಾಲನೆಯನ್ನು ಮಾಡ್ತಾರೆ, ಅದು ಯಾರೇ ಚನ್ನಿನೇ ಚನ್ನಿನೇ ಅಶಿಸ್ತಿಂದ ವರ್ತನೆ ಮಾಡೋದು ಇವತ್ತೆಲ್ಲ ನಾಳೆ ತೆಗೆದು ಹಾಕ್ತಾರೆ. ಇದು ಪಕ್ಷದಲ್ಲಿ ಯಾವತ್ತೂ ಕೂಡ ಇದು ಯಾರು ಎಷ್ಟೇ ದೊಡ್ಡವರಾಗಿರ್ಬೋದು, ಎಷ್ಟೇ ಸಣ್ಣವರಾಗಿರ್ಬೋದು, ಶಿಸ್ತು ಶಿಸ್ತೆ. ಹಾಗಾಗಿ ಇದರೊಳಗಡೆ ಬೇರೆ ಅರ್ಥ ಕೊಡುವಂಥ ಅವಶ್ಯಕತೆ ಇದೆ ಅಂತ ನನಗೇನು ಅನಿಸೋದಿಲ್ಲ.
ಸರ್, ಮೃತ್ಯುಂಜಯ ಸ್ವಾಮೀಜಿಗಳು ಇದ್ರ ಬಗ್ಗೆ ಪ್ರೊಟೆಸ್ಟ್ ಮಾಡ್ತೀವಿ, ಇದು ಯಡಿಯೂರಪ್ಪ ಫ್ಯಾಮಿಲಿ ಕೈವಾಡ.
ಸಹಜವಾದಂಥ ಕ್ರಿಯೆಗಳದು, ನಾವು ಅದಕ್ಕೆ ಅದ್ರ ಬಗ್ಗೆ ನಾನು ಪ್ರ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಅವರೆಲ್ಲರೂ ಕೂಡ ಶಿಸ್ತಿಗೆ ಒಳಪಡಬೇಕು ಅಂತ ಹೇಳುವಂಥ ರೀತಿಯೊಳಗಡೆ ಅವರೆಲ್ಲರೂ ಕೂಡ ಕಾರ್ಯ ಮಾಡಬೇಕಾಗತ್ತೆ.
ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿರೋದ್ರಿಂದ ನೆಕ್ಸ್ಟು ಬಿಜೆಪಿ ಮೂವತ್ತಾರು ಕ್ಷೇತ್ರಗಳನ್ನು ಗೆಲ್ಲಲ್ಲ ಅಂತ ಹೇಳಿದ್ದಾರೆ ಮೃತ್ಯುಂಜಯ ಸ್ವಾಮೀಜಿ ಅವರು.
ಇರ್ಬೋದು, ಆದರೆ ಶಿಸ್ತನ್ನು ಬಿಡಲ್ಲ ಪಾರ್ಟಿ. ಪಾರ್ಟಿ ಝೀರೋಯಿಂದ ಕಟ್ಕೊಂಡು ಬಂದಂಥ ಪಾರ್ಟಿ ನಮ್ಮದು, ಮತ್ತು ವಾಪಸ್ ಸೊನ್ನೆಗೆ ಹೋಗ್ಬೋದು. ಆದರೆ ವ್ಯವಸ್ಥೆ ಇದೆಯಲ್ಲ, ವ್ಯವಸ್ಥೆಯನ್ನು ಉದ್ವಸ್ತಗೊಳಿಸ್ಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ನಮಗೇನು ಹೇಳಿದ್ದಾರೆ ಪಾರ್ಟಿಲಿ ಅಂತ ಹೇಳಿದ್ರೆ, ಪಾರ್ಟಿ ಕಟ್ಲಿಕ್ಕೆ ಮಾತ್ರ ಅಧಿಕಾರ ಇರುವಂಥದ್ದು, ಪಾರ್ಟಿಯನ್ನು ಹೊಡಿಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಪಾರ್ಟಿಯನ್ನು ಹಾಳು ಮಾಡ್ಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಸೊ ಹಾಗಾಗಿ ಯಾವುದೇ ಸಂದರ್ಭ ಇದ್ರೂ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಮಾತಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ನಮ್ಮ ಪಾರ್ಟಿಲಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಇದು ಯಾರೇ ದೊಡ್ಡವರಿದ್ರು ಕೂಡ ಅವರು ಪಕ್ಷದ ಶಿಸ್ತಿಗೆ ಒಳಪಟ್ಟು ಕಾರ್ಯ ಮಾಡ್ರಪ್ಪ ಅಂಥೇಳಿ ಮಾರ್ಗದರ್ಶನ ಮಾಡಬೇಕು. ಬಿಟ್ಟರೆ ಇದ್ರ ಜೊತೆಗೆ ನಿಂತ್ಕೊಳ್ಳುವಂಥದ್ದು ಎಷ್ಟು ಸರಿನೋ ತಪ್ಪು ಅವರೇ ಯೋಚನೆ ಮಾಡಬೇಕು.
ಶ್ರೀಗಳು ಪ್ರೊಟೆಸ್ಟ್ ಮಾಡ್ತಾರಂತೆ ಬಿಜೆಪಿ.
ಯತ್ನಾಳ್ ಅವರು
ಸಹಜವಾದಂಥ ಪ್ರಕ್ರಿಯೆ ಅದೆಲ್ಲ ನಡೆಯುತ್ತೆ. ಯಾರು ಏನು ಬೇಕಾದ್ರೂ ಮಾಡಲಿ,
ವಿಜಯಪುರದಲ್ಲಿ ಇವತ್ತು ವಿಜಯಪುರದಲ್ಲಿ ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಖಂಡಿತ ನಡೆಯುತ್ತೆ. ಸಾಮಾನ್ಯವಾಗಿ ಪ್ರೊಟೆಸ್ಟ್ಗಳು ಇದೆಲ್ಲ ಈ ಥರ ಸಂದರ್ಭಗಳಲ್ಲಿ ಯಾರಿಗೆ ಕ್ಲಾರಿಟಿ ಇರೋದಿಲ್ಲ, ಯಾರಿಗೆ ಕ್ಲಾರಿಟಿ ಇರೋದಿಲ್ಲ, ಪಕ್ಷದ ಶಿಸ್ತನ್ನ ಏನು ಅಂತೇಳಿ ಅರ್ಥ ಮಾಡ್ಕೊಂಡಿರೋದಿಲ್ಲ, ಅಂಥವ್ರು ಈ ಥರದ ಕೃ ಕಾರ್ಯಗಳಿಗೆ ಕೈ ಹಾಕ್ತಾರೆ. ಕಾರ್ಯಕರ್ತರಿಗಂತೂ ನಾನು ಒಂದು ವಿನಂತಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಪಕ್ಷ ಕಾರ್ಯಕರ್ತರದು, ಕಾರ್ಯಕರ್ತರ ಆಧಾರಿತದಂಥ ಪಾರ್ಟಿ ನಮ್ಮದು, ಕೇಡರ್ ಬೇಸ್ಡ್ ಆರ್ಗನೈಸೇಷನ್ ನಮ್ಮದು. ಹಾಗಾಗಿ ಕೇಡರಿಗೆ ನೋವಾಗುವಂಥ ಕೆಲಸ ಯಾರೇ ನಾಯಕರುಗಳು ಮಾಡಬಾರ್ದು ಅನ್ನೋಂಥ ಸಂಗತಿ ನಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಹಾಗಾಗಿ ಏಟೇ ದೊಡ್ಡವರಾದರೂ ಅದಕ್ಕೆ ಸರಿಯಾದಂಥ ರೀತಿಯೊಳಗಡೆ ಮುಂದಕ್ಕೆ ಹೋಗುವಂಥ ಕೆಲಸವನ್ನು ಅಶಿಸ್ತಿಗೆ ಒಳಪಡದೇನೆ ಶಿಸ್ತಿನ ಒಳಪಟ್ಟು ನಮ್ಮ ಕಾರ್ಯವನ್ನು, ಪಾರ್ಟಿಯನ್ನು ಕಟ್ಟುವಂಥ ಕೆಲಸವನ್ನು ಮಾಡೋಣ. ಯಾವುದೇ ಕಾರ್ಯಕರ್ತರು ಈ ಒಂದು ಘಟನೆಯಿಂದ ಎದೆ ಒಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎದೆ ಒಡ್ಕೋಬೇಡಿ. ಕಾರ್ಯಕರ್ತರು ಪಾರ್ಟಿ ಕಟ್ಟಕ್ಕೆ ಏನು ಬೇಕು, ಯಾಕೆಂದರೆ ಪಾರ್ಟಿ ಅಂತ ಹೇಳಿದ್ರೆ ಇದೊಂದು ರಾಷ್ಟ್ರದ ಕಾರ್ಯ ಅಂತ ಅಂದ್ಕೊಂಡಿರೋರು ನಾವು. ಹಾಗಾಗಿ ಈ ರಾಷ್ಟ್ರ ಕಟ್ಟುವಂಥ ಕೆಲಸವನ್ನ ಎಲ್ಲ ಸೇರಿ ಮಾಡೋಣ ಅಂತ ಮಾತನ್ನ ಕಾರ್ಯಕರ್ತರು ಯಾರು ಎದೆ ಹೊಡ್ಕೋಬೇಡಿ. ಎಷ್ಟೇ ದೊಡ್ಡವರಾದರೂ ಕೂಡ ಇವತ್ತಲ್ಲ ನಾಳೆ, ಯಾಕಂದ್ರೆ ಇದು ಮೊದಲನೇ ಬಾರಿ ಏನಲ್ಲ, ಅನೇಕ ಬಾರಿ ನಡೆದಿದೆ, ಅವ್ರ ಜೀವನದಲ್ಲೂ ನಡೆದಿದೆ. ಸೊ ಹಾಗಾಗಿ ಸರಿ ಮಾಡ್ಕೊಳ್ಳೋಂಥ ಕೆಲಸ ಅವ್ರು ಯಾವುದೇ ಒಬ್ಬ ದೊಡ್ಡ ವ್ಯಕ್ತಿ ಆದರೂ ಮಾಡ್ಕೋಬೇಕು, ಸಾಮಾನ್ಯ ಕಾರ್ಯಕರ್ತರು ಮಾಡ್ಕೋಬೇಕು. ಇದು ಪಕ್ಷದ ನಿಯಮಗಳನ್ನು ಉಲ್ಲಂಘನೆ ಯಾರು ಮಾಡಬಾರ್ದು.
ಮುಂದಿನ ಚುನಾವಣೆಯಲ್ಲಿ ಇದು effect ಆಗುತ್ತಾ?
Sir, high command
ಏನು ಎಫೆಕ್ಟ್ ಆಗಲ್ಲ. ಕಾರ್ಯಕರ್ತರ ಆಧಾರಿತ ಪಾರ್ಟಿ ನಮ್ಮದು. ನಾಯಕರ ಆಧಾರಿತ ಪಾರ್ಟಿ ಆದಾಗ ಮಾತ್ರ ಪಕ್ಷದಲ್ಲಿ ವ್ಯತ್ಯಾಸಗಳಾಗತ್ತೆ, ಚುನಾವಣೆಯಲ್ಲಿ ವ್ಯತ್ಯಾಸ ಆಗತ್ತೆ. ಕಾರ್ಯಕರ್ತರ ಆಧಾರಿತವಾದಂಥ ಪಾರ್ಟಿ ಆಗಿರೋದ್ರಿಂದ ಯಾವ ಚುನಾವಣೆಗಳು ಕೂಡ ವ್ಯತ್ಯಾಸ ಆಗೋದಿಲ್ಲ.
ಸರ್ ಹೈಕಮಾಂಡ್ ತೀರ್ಮಾನ ತಡ ಆಗಿದೆ ಅನ್ಸ ಅನ್ಸಲ್ಲ.
ತಡವಾದರೂ ಅಡವಾಗಿದೆ, ನೋ ಪ್ರಾಬ್ಲಮ್.
ಏನು ಬಿಜೆಪಿ ಬಿ ಟೀಮ್ ಅಂತಾನೆ ಯತ್ನಾಳ್ ಅವ್ರನ್ನ ಇದ್ ಮಾಡ್ತಾ ಇದ್ರು.
ನಮ್ಮಲ್ಲಿ ಇರೋದು ಒಂದೇ ಟೀಮ್, ಭಾರತೀಯ ಜನತಾ ಪಾರ್ಟಿ ಟೀಮ್.
ಅಲ್ಲ ಅಲ್ಲ ಯತ್ನಾಳ್ ಅವ್ರನ್ನ ಇದ್ ಮಾಡು ಉಚ್ಚಾಟನೆ ಮಾಡೋದ್ರಿಂದ ಮಿಕ್ಕ ನಾಯಕರು ಅವ್ರ ವಿರುದ್ಧವಾಗಿ ಮಾತಾಡ್ತಾ ಇದ್ದವರ ಬಾಯಿ ಮುಚ್ಚೋ ಕೆಲಸ ಮಾಡಿದಾರ ಹೈಕಮಾಂಡ್ ಅಂತ.
ಅಲ್ಲ ಅಕಸ್ ಅಲ್ಲಲ್ಲ ಅಕಸ್ಮಾತ್ ಅವರು ಬದಲಾವಣೆ ಆಗಬೇಕು ಅಂಥೇಳಿ ಇದೊಂದು ಇದೊಂದು ಈ ಒಂದು ಕಾರ್ಯದಿಂದ ಅವರಿಗೂ ಕೂಡ ಬದಲಾವಣೆ ಆಗ್ತಾರೆ ಮನಸ್ಸಲ್ಲಿ. ಓ, ನಾವು ತಪ್ಪು ಮಾಡಿದ್ವೇನೋ ಅಂತ ಅನಿಸ್ಬೋದು. ಜೊತೆ ತೆಗೆದು ಅವರಿಗೆ ಸಪೋರ್ಟ್ ಮಾಡಿದಂಥವರಿಗೆ ನಾವು ತಪ್ಪು ಮಾಡಿದೇನಪ್ಪ ಅಂತ ಅನಿಸ್ಬೋದು. ಒಟ್ಟಾರೆ ಎಲ್ಲರೂ ನಾವು ವ್ಯಕ್ತಿಗತವಾಗಿ ಯಾವತ್ತೂ ಯೋಚನೆ ಮಾಡಿಲ್ಲ, ಸಿದ್ಧಾಂತಕ್ಕೋಸ್ಕರ ಕೆಲಸ ಮಾಡಿದಂಥ ಕಾರ್ಯಕರ್ತರ ಪಡೆ. ಹಾಗಾಗಿ ಆದರೆ ಯಾರನ್ನು ಕಳ್ಕೋಬೇಕು ಅಂತೇಳಿ ಯಾವುದೇ ಪಾರ್ಟಿಯ ಕಾರ್ಯಕರ್ತರಿಗೆ ನಾಯಕತ್ವ ಕಾಣಿಸೋದಿಲ್ಲ. ಆದರೆ ಅಶಿಸ್ತನ್ನು ಯಾವತ್ತೂ ಕೂಡ ಸಹಿಸೋದಿಲ್ಲ. ಪಾರ್ಟಿ ಅಶಿಸ್ತನ್ನು ಯಾವತ್ತೂ ಸಹಿಸೋದಿಲ್ಲ.